ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೊರಡಬೇಕಾದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬ ಹತ್ರ ಬಂತು. ಸೊ ಹಾಗಾಗಿ ಸ್ಯಾರಿ ತೊಗೊಬೇಕಿತ್ತು. ಸ್ಯಾರಿ ತೊಗೊಳ್ಳೋಣ ಅಂತ ನಾನು, ತಂಗಿ, ಅಪ್ಪ ಮೂರು ಜನ ಹೋಗ್ತಾ ಇದ್ದೀವಿ. ಕಾಮನಾಗಿ ನಾನು ಸ್ಯಾರಿ ತೊಗೋಬೇಕು ಅಂತಂದರೆ ಒಂದು ಸಂದಿಲ್ ಟೆಕ್ಸ್ಟೈಲ್ ಇದೆ, ಅದು ಬಿಟ್ಟರೆ ಕೆ ಎಸ್ ಸಿ. ಇವೆರಡರಲ್ಲಿ ನನಗೆ ಕಲೆಕ್ಷನ್ಸು ಚೆನ್ನಾಗಿದೆ ಅಂತ ಅನ್ನಿಸ್ತೆ. ಹಾಗಾಗಿ ಸೊ ಫಸ್ಟ್ ಕೆ ಎಸ್ ಸಿಯಲ್ಲೇ ನೋಡ್ಕೊಂಡು ಹೋಗೋಣ. ತುಂಬಾ ರಿವ್ಯೂಸ್ ಇತ್ತು ಕೆ ಎಸ್ ಸಿಯಲ್ಲಿ. ಈಗ ಸ್ವಲ್ಪ ಟ್ರೆಂಡಿಂಗಾಗಿ ಸ್ಯಾರಿಗಳಾಗಿರ್ಬೋದು, ಕಾಂಟ್ರಾಸ್ಟ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಹಾಗಾಗಿ ಫಸ್ಟೇ ನಾವು ಕೆ ಎಸ್ ಸಿಗೆ ಬರೋಣ, ನೋಡೋಣ ಹೇಗಿದೆ ಕಲೆಕ್ಷನ್ಸ್ ಅಂತ. ಇಷ್ಟ ಆಗಲಿಲ್ಲ ಅಂತಂದರೆ ಸಂದಿಲಿಗೆ ಹೋಗೋಣ ಅಂತ ಬಂದ್ವಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸ್ತು ಅಂತಂದರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೂಶ್ವಲ್ ಆಗಿ ಕೆ ಎಸ್ ಸಿ ಈ ಸಿಲ್ಕ್ ಸ್ಯಾರಿ ಸೆಂಟರಲ್ಲಿ ಕಲೆಕ್ಷನ್ಸ್ಗಳು ತುಂಬಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಈಗ ತೋರಿಸ್ತಾ ಇರೋ ಕಾಂಬಿನೇಷನು ತುಂಬಾ ಚೆನ್ನಾಗಿತ್ತು. ಬಟ್ ಇದು ಪಿಂಕ್ಗೆ ನೇವಿ ಬ್ಲೂ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ನನ್ನ ಹತ್ರ ಈ ಕಾಂಬಿನೇಷನ್ ಇರಲಿಲ್ಲ ಅಂದ್ಕೊಂಡೆ ಇದನ್ನು ಹೋಗಿ ತೊಗೊಳ್ಳೋಣ ಅಂತ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಬಟ್ ನನಗೆ ಜಾಸ್ತಿ ಬ್ಲೌಸ್ಗಳೆಲ್ಲ ಆಲ್ಮೋಸ್ಟ್ ಪಿಂಕೇನೆ ಇರೋದು. ಹಾಗಾಗಿ ಮತ್ತೆ ಪಿಂಕ್ ಬ್ಲೌಸ್ ಬೇಡ ಅನ್ನೋದಕ್ಕೋಸ್ಕರ ಬೇರೆ ಡಿಸೈನ್ ನೋಡೋಣ. ಈಗ ಸ್ವಲ್ಪ ಡಿಸೈನ್ಸ್ಗಳು ಅಷ್ಟೊಂದು ಚೆನ್ನಾಗಿರೋದು ಸಿಗ್ತಾ ಇರಲಿಲ್ಲ. ಈ ಸಿಲ್ಕ್ ಸ್ಯಾರೀಲಿ ಮಾತ್ರ ಕಾಂಟ್ರಾಸ್ಟ್ ಕಾಂಬಿನೇಷನ್ಗಳು ತುಂಬಾ ಚೆನ್ನಾಗಿದ್ದಿದ್ದು. Around three point five, four, four point ಫೈವ್ಗೆಲ್ಲ ಈ ಸೆಕ್ಷನಲ್ಲಿ ತುಂಬಾ ಚೆನ್ನಾಗಿತ್ತು. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಗಳೆಲ್ಲ ಸಿಗ್ತಾಯಿತ್ತು. ನಾನು ಒಂದಷ್ಟು ಕಲೆಕ್ಷನ್ಸ್ಗಳನ್ನ ನೋಡಿ ಒಂದು ಎರಡು ಮೂರನ್ನ ಲಾಸ್ಟಲ್ಲಿ ಫೈನಲ್ ಮಾಡಿದೆ. ಬಟ್ ಇಷ್ಟ ಆದದನ್ನು ಡಿಸ್ಪ್ಲೇಗೆ ತೋರಿಸ್ತಾ ಇದ್ದಿದ್ದು ನೀಟಾಗಿ. ಬಟ್ ಯಾವುದನ್ನು ವೇರ್ ಮಾಡೋಕ್ಕೆ ಅಷ್ಟೊಂದು ಬಿಡ್ತಾ ಇರಲಿಲ್ಲ. ಈ ಸೇಲ್ ಬಿಟ್ಟು ನಾವು ಫ್ರೀ ಟೈಮಿಗೆ ಏನಾದರೂ ಬಂತು ಅಂತಂದರೆ ವೇರ್ ಮಾಡು ಕೂಡ ತೋರಿಸ್ತಾರೆ. ತುಂಬಾ ಪೇಷನ್ಸ್ ಆಗಿ ನೋಡಿ ತೊಗೊಂಡು ಬರ್ಬೋದು. ಬಟ್ ಈಗ ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬದ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇರುತ್ತೆ. ಸೊ ಎಲ್ರಿಗೂ ವೇರ್ ಮಾಡಲಿಕ್ಕೆ ಆಗಲ್ಲ ಅಂತ ಈ ಸೀಸನ್ ಟೈಮಲ್ಲಿ ವೇರ್ ಮಾಡಿಕೊಡಲ್ಲ. ಜಸ್ಟು ನಾವೇ ನೋಡಿ ಲಾಸ್ಟಲ್ಲಿ ಫೈನಲ್ ಆಯಿತು ಎರಡು ಮೂರು ಅನ್ನೋದಾದರೆ ಜಸ್ಟ್ ನಾವೇ ವೇರ್ ಮಾಡ್ಕೊಂಡು ಕೂಡ ನೋಡ್ಬೋದು. ಜಸ್ಟ್ ಟ್ರಯಲ್ ನೋಡಿ ಯಾವ್ದು ಬೇಕು ಲಾಸ್ಟಲ್ಲಿ ಫೈನಲ್ ಮಾಡ್ಬೋದು. ಈ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡೆ. ಈ ಸ್ಯಾರಿ ಅಂಗಡಿಗೆ ಬಂತು ಅಂತಂದಾಗ ನಾವು ಯಾವುದು ತಲೇಲಿ ಇಟ್ಕೊಂಡು ಬಂದಿರ್ತೀವೋ ಅದನ್ನು ಬಿಟ್ಟು ಬೇರೆ ಕಲರ್ಗಳನ್ನ ಎಲ್ಲ ನೋಡ್ತೀವಿ. ಅದೇನೋ ಗೊತ್ತಿಲ್ಲ, ಮನೆಯಿಂದನೇ ಅಂದ್ಕೊಂಡು ಬಂದಿದ್ದೇ ಬೇರೆ, ಇಲ್ಲಿ ಬಂದು ನೋಡ್ತಾ ಇರೋದೇ ಬೇರೆ. ಸೊ ಕಲೆಕ್ಷನ್ಸ್ಗಳು ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಮೈಸೂರು ಅಥವಾ ಮೈಸೂರು ಸರೌಂಡಿಂಗ್ಸ್ ಏನಾದರೂ ಇತ್ತು ಅಂತಂದರೆ ಈ ಕೆ ಎಸ್ ಸಿ ಸ್ಯಾರಿ ಸೆಂಟರ್ಗೆ ಹೋಗಿ ಒನ್ಸ್ ವಿಸಿಟ್ ಮಾಡಿ. ಕಲೆಕ್ಷನ್ಸ್ಗಳು ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು.
ಫೋರ್ ಟು ಫೈವ್ ಕೆ ರೇಂಜಲ್ಲಿ ತುಂಬಾ ಕಾಂಬಿನೇಷನ್ಗಳೆಲ್ಲ ಚೆನ್ನಾಗಿ ಸಿಗ್ತಾಯಿತ್ತು. ಬಿಲೋ ಫೋರ್ ತೌಸಂಡ್ ಒಳಗಡೆ ಅಂತಂದರೆ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅಂದರೆ ಸೀರೆ ಸೆರಗಾಗಿರ್ಬೋದು, ನರಿಗೆ ಆಗಿರ್ಬೋದು, ನೀಟಾಗಿ ಕೂರಲ್ಲ, ಅದೊಂದು ಬೇಜಾರಷ್ಟೇ. ಇಲ್ಲಿ ಆಲ್ಮೋಸ್ಟು ಗೌರಿ ಹಬ್ಬದ ಸೀಸನ್ ತನಕನೂ ಕೂಡ ಆಫರ್ ಚೆನ್ನಾಗಿ ನಡೀತಾ ಇದೆ. ಅಂತಂದರೆ ಎಮ್ ಆರ್ ಪಿ ರೇಂಜ್ ನಾವು ಯಾವ ಸ್ಯಾರಿನ ಬೈ ಮಾಡ್ತೀವಿ, ಆ ಎಮ್ ಆರ್ ಪಿ ಪ್ರೈಸ್ ಮೇಲೆ ಫೈವ್ ಪರ್ಸೆಂಟ್ ಕೂಡ ಡಿಸ್ಕೌಂಟ್ ಬಿಟ್ಕೊಡ್ತಿದ್ದಾರೆ. ಇದ್ರ ಜೊತೆಗೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು ಕೂಡ ತುಂಬಾ ಆಫರ್ಸ್ಗಳಿದೆ. ಬಟ್ ನಾನು ಸ್ವಲ್ಪ ಸಣ್ಣ ಇದ್ದೀನಲ್ಲ, ಸೊ ತೊಗೊಳ್ಳೋದೇ ಬೇಡ ಅಂತ ಮೆಂಟಲಿ ಡಿಸೈಡ್ ಆಗಿರೋದ್ರಿಂದ ಆ ಕಡೆ ಸೆಕ್ಷನಿಗೆ ಹೋಗಲಿಲ್ಲ. ಇದ್ರ ಜೊತೆಗೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹೊರ್ಗಡೆ ಕಂಪೇರ್ ಮಾಡ್ತು ಅಂದರೆ ಈ ಕೆ ಎಸ್ ಸಿಯಲ್ಲಿ ಕ್ವಾಲಿಟಿ ನನಗೆ ಪರ್ಸ್ನಲಾಗಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನನ್ನ ಸಜೆಷನ್ನಲ್ಲಿ ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ. ಆದಷ್ಟು ಕೆ ಎಸ್ ಸಿಲಿ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟ ಆಯಿತು ಅಂತಂದರೆ ಬೈ ಮಾಡಿ. ಕ್ವಾಲಿಟಿ ಮಾತ್ರ ಪರ್ಸ್ನಲಾಗಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇದು. ಮತ್ತು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲಲ್ಲಿ ತುಂಬಾ ಚೆನ್ನಾಗಿ ಕ್ವಾಲಿಟಿ ಅಂತ ಸ್ಯಾರಿಗಳನ್ನ ತರಿಸ್ತಾರೆ. ಟಿಶ್ಯೂ ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದು ಮೈಂಡ್ ಚೇಂಜ್ ಆಗಿ ಸಿಲ್ಕ್ ಸ್ಯಾರಿನೇ ತೊಗೊಂಡೆ. ಯಾಕಂತಂದರೆ ಆ ಅಮೌಂಟಿಗೆ ಯಾಕೋ ಟಿಶ್ಯೂ ಸಿಲ್ಕ್ ಸ್ಯಾರಿ ನನಗೆ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ಬಂದಾಗ ಬೇಗ ಬೇಗನೆ ಸೆಲೆಕ್ಷನ್ ಎಲ್ಲ ಆಯಿತು. ಸೊ ಹಾಗಾಗಿ ಸಿಲ್ಕ್ ಸ್ಯಾರಿನ ತೊಗೊಂಬಿಡೋಣ, ಹೇಗಿದ್ರೂ ಗೌರಿ ಹಬ್ಬನೂ ಇದೆ, ವರಮಹಾಲಕ್ಷ್ಮಿನೂ ಇದೆ. ಸೊ ಯಾವುದಾದ್ರೂ ಫಂಕ್ಷನಿಗೆ ಹಾಕ್ಕೊಂಡ್ರೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ಯೂಶ್ವಲಾಗಿ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಫಂಕ್ಷನ್ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ. ಸೊ ಫೈನಲಿ ಎಲ್ಲ ಸೆಲೆಕ್ಟ್ ಆಯಿತು. ಈಗ ಬಿಲ್ ಪೇಮೆಂಟ್ ಮಾಡಿ ಹೊರಡಬೇಕು. ಯಾಕಂದರೆ ಮಗನ ಸ್ಕೂಲಿಗೆ ಕಳಿಸಿ ಬಿಟ್ಟು ಬಂದಿರೋದ್ರಿಂದ ಅವ್ನು ಬರೋದ್ರೊಳಗಡೆ ಹೋಗಬೇಕು, ಇಲ್ಲಾಂದರೆ ಸ್ವಲ್ಪ ಹಠ ಮಾಡಿ ಅಳ್ತಾನೆ, ಎಲ್ಲೋಗಿದ್ದಾರೆ ಏನೋ ಅಂತ. ಪಾಪು ಕೂಡ ಮನೇಲಿ ಬಿಟ್ಟು ಬಂದಿರೋದ್ರಿಂದ ಬೇಗನೆ ಹೋಗಬೇಕು. ಇದನ್ನು ಬಿಟ್ಟು ಬೇರೆ ಎಲ್ಲೂ ಹೋಗೋಕ್ಕೆ ಟೈಮು ಕೂಡ ಇರಲಿಲ್ಲ. ಸೊ ನನ್ನ ಸಜೆಷನ್ ಏನು ಅಂತಂದರೆ, ನಾವು ಯಾವುದೇ ಸ್ಯಾರಿನ ಬೈ ಮಾಡಬೇಕು ಅಂತಂದರೂ ಕೂಡ ತೊಗೊಳಕ್ಕಿಂತ ಮುಂಚೆನೇ ಅದ್ರದ್ದು ಸ್ಯಾರಿ ರನ್ನಿಂಗ್ ಇರ್ಬೋದು ಅಥವಾ ಬ್ಲೌಸ್ ಆಗಿರ್ಬೋದು, ಒಂದು ಸಲ ಕ್ವಾಲಿಟಿ ಜೊತೆಗೆ ಏನಾದರೂ ಡ್ಯಾಮೇಜ್ ಇಶ್ಯೂ ಇದೆಯಾ ಅಂತ ಚೆಕ್ ಮಾಡಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ಮತ್ತೆ ಎಕ್ಸ್ಚೇಂಜು ರಿಟರ್ನ್ ಅಂತ ಬಂದಾಗ ತುಂಬಾ ಪ್ರಾಬ್ಲಮ್ ಅರೈಸ್ ಆಗುತ್ತೆ. ಜೊತೆಗೆ ನಾವು ತೊಗೊಳ್ಳೋ ಟೈಮಲ್ಲಿರೋಂಥ ಕಲೆಕ್ಷನ್ಸ್ಗಳು ನಾವು ಎಕ್ಸ್ಚೇಂಜ್ ರಿಟರ್ನ್ ಮಾಡಬೇಕಾದ್ರೆ ಕೆಲವೊಂದು ಸಲ ತೋರಿಸಲ್ಲ. ಹಾಗಾಗಿ ಎಲ್ಲೇ ಸ್ಯಾರೀಸ್ ತೊಗೊಬೇಕು ಅಂತಂದರೂ ಒಂದಲ್ಲ ಎರಡು ಮೂರು ಸಲ ಚೆಕ್ ಮಾಡಿ ತೊಗೊಳ್ಳಿ.
ಸೊ ಶಾಪಿಂಗ್ ಎಲ್ಲ ಮುಗೀತು. ಈಗ ಮುಗಿಸ್ಕೊಂಡು ಮನೆಗೆ ಹೊರಡಬೇಕು. ಮಗ ಸ್ಕೂಲಿಂದ ಬಂದ್ಬಿಡ್ತಾನೆ, ಹಾಗಾಗಿ ಅಮ್ಮ ಇದ್ದಾರೆ. ಸೊ ತೊಗೊಂಡಿರ್ಲಿಲ್ವಲ್ಲ, ಒಂದು ತೊಗೊಂಬಿಡೋಣ, ನೆಕ್ಸ್ಟ್ ಆಗುತ್ತೋ ಇಲ್ವೋ, ಸೇಲ್ಸು ಯಾವ ರೀತಿ ಇದಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಫೈನಲಿ ಸ್ಯಾರಿ ತೊಗೊಂಡೆ, ಸಿಲ್ಕ್ ಸ್ಯಾರಿನ ತೊಗೊಂಡೆ. ಸೊ ಇನ್ನೊಂದು ಟೂ ಡೇಸ್ ಆಯಿತು ಅಂತಂದರೆ ಬೇರೆ ಕಲೆಕ್ಷನ್ಸ್ ಬರುತ್ತೆ, ಬಟ್ ನೋಡೋಣ ಅವಾಗ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ.
ಸೊ ಎಲ್ಲ ಮುಗಿಸ್ಕೊಂಡು ಬರೋ ತನಕ ಟೈಮ್ ಆಗೇ ಬಿಟ್ಟಿತ್ತು. ಸೊ ಪಾಪು ಬಂದುಬಿಟ್ಟಿರ್ತಾನೀಗ. ಅಪ್ಪ ಸ್ವಲ್ಪ ಗನ್ ಲೈಸೆನ್ಸ್ ಆಗಿದೆ ಅಂತ ಕಾಲ್ ಬಂದಿದೆ, ಸ್ವಲ್ಪ ಗನ್ ಇಸ್ಕೊಂಬಿಡೋಣ ಅಂತ ಹೇಳಿದ್ರು. ಸೊ ಹೋಗಿದ್ದೀವಲ್ವ, ಒಟ್ಟಿಗೆ ಇಸ್ಕೊಂಡು ಬರೋಣ ಅಂತ ಬಂದ್ವಿ. ಬಟ್ ಮನೇಲಿ ಮಗ ಬಂದ್ಬಿಟ್ಟಿದ್ನಲ್ಲ, ಸೊ ಯಾವುದೂ ಹೋಮ್ವರ್ಕ್ ಮಾಡ್ತಿರ್ಲಿಲ್ವಂತೆ. ಅಮ್ಮ ಬರಲಿ, ಅಮ್ಮ ಬಂದಮೇಲೆ ಮಾಡ್ತೀನಿ ಅಂತ. ಸೊ ಈಗ ಹೋ ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೋಮ್ವರ್ಕ್ ಮಾಡಿಸ್ಬೇಕೀಗ.
ಚಿನ್ನಿ, Match the body parts with the action. ಇಲ್ಲಿರೋವಂಥ ಪಿಕ್ಚರ್ಗಳನ್ನ ನೋಡ್ಕೊಂಡು ನಾವು ಏನೇನು ಆ್ಯಕ್ಷನ್ ಮಾಡ್ತಾ ಇದೆ ಅಂತ ಇಲ್ಲಿ ಐಡೆಂಟಿಫೈ ಮಾಡಬೇಕಂದ ಮ್ಯಾಚ್ ಮಾಡಬೇಕು. ಇದೇನು ಮಾಡ್ತಾ ಇದೆ?
ಅದು ಕಿವಿ ಕೇಳಿಸ್ಕೊತಾ ಇದೆ.
ಇದು
ಅಂತ ಇದೆ.
ಏನು? ಹ್ಞೂ ಇದು
ಅಂತ ಇದೆ. ಹ್ಮ್ ಅಂತ ನೋಡ್ತಾ ಇದೆ ಬುಕ್ಕಲ್ಲಿ.
ಇದು
ಕ್ಲಾಪ್ ಆಗ್ತಾ ಇದೆ.
ಓಕೆ. ಈಗ ಐಸ್ ಯಾವ್ದು ಮ್ಯಾಚ್ ಮಾಡ್ತೀಯಾ?
ಐದು.
ಹ್ಞೂ ಯಾವ್ದು ಮಾಡ್ತೀಯಾ? ಓಕೆ. ಇಯರ್
ಎಲ್
ಯಾಕೆ ಇದು ಮಾಡ್ದದು?
ಎಲ್ ಎಲ್ ಕೇಳಿಸ್ಕೊತಾ ಇದೆ ಅಲ್ಲ, ಅದಕ್ಕೆ
ವೆರಿ ಗುಡ್. ಓಕೆ.
ಅದು ಆ್ಯಂಡ್
ಹಾಂ, ಯಾವ್ದು ಮ್ಯಾಚ್ ಮಾಡ್ತೀಯಾ?
ಇದಕ್ಕೆ.
ಯಾಕೆ?
ಯಾಕೆ ಅಂದರೆ ಆ್ಯಂಡಲ್ಲಿ ಕ್ಲಾಪ್ ಹಾಕೋದಲ್ಲ.
Very good. ಇದು ನೋಸ್
ನೋಸ್ ಏನು ಮಾಡ್ತಿದೆ ಅಂತ ನೆಲ್ ಮಾಡ್ತಿದೆ
ಏನು ಮಾಡ್ತಿದೆ?
ಅಂತ ನೆಲ್ ಮಾಡ್ತಾ ಇದೆ.
Very good.
ನಾನಿದ್ದರೆ ಮಾತ್ರ ನನ್ನ ಮಗ ಹೋಮ್ವರ್ಕ್ ಮಾಡೋದು, ಇಲ್ಲ ಅಂತಂದರೆ ಹೋಮ್ವರ್ಕ್ ಮಾಡಲ್ಲ. ಸೊ ಫೈನಲಿ ಎಲ್ಲ ಹೋಮ್ವರ್ಕ್ನೆಲ್ಲ ಮುಗಿಸಿ ಈಗ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಪಾಪುನು ಬೆಳಗ್ಗೆ ನಾನು ಇರಲಿಲ್ವಲ್ಲ, ಹಾಗಾಗಿ ಎಲ್ಲೋಗ್ಬಿಟ್ಟಿದ್ಲು ಅಂತ ಸ್ವಲ್ಪ ಈಗ ಎಲ್ಲೂ ಕೆಳಗಡೆ ಇಳೀತಾ ಇಲ್ಲ, ಯಾವಾಗಲೂ ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಿದ್ದಾಳೆ. ಮಕ್ಕಳನ್ನ ಬಿಟ್ಬಿಟ್ಟು ಹೋದರೆ ಇದು ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಯಾಕಂದರೆ ಒಂದು ಎರಡು ಮೂರು ದಿನ ಬೇಕು ಅವಳು ಮರಿಬೇಕು ಅಂತಂದರೆ. ಸೊ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ರೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ಅಂತ ಅಂದ್ಬಿಟ್ಟು ಎಲ್ಲೂ ಹೋಗಲ್ಲ, ಎಲ್ಲೂ ಆಟ ಆಡಲ್ಲ, ಸ್ವಲ್ಪ ನನ್ನ ಜೊತೆನೇ ಜಾಸ್ತಿ ಇರ್ತಾಳೆ. ಆ ಆ ರೀತಿ ಮಾಡಿಬಿಡ್ತಾಳೆ. ಒಂದು ಮೂರು ನಾಲ್ಕು ದಿನದ ತನಕ ತುಂಬಾ ಹಿಂಸೆ ಅವಳನ್ನೆಲ್ಲಾದರೂ ಬಿಟ್ಬಿಟ್ಟು ಹೋಗ್ಬಿಟ್ರೆ. ಸೊ ಈಗ ಊಟ ಮಾಡಬೇಕು. ಊಟಕ್ಕೆ ನಾನಿಲ್ಲಿ ಅನ್ನ ಸಾಂಬಾರು ಎಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಕ್ವಿಕ್ಕಾಗಿ ತರಕಾರಿಗಳೆಲ್ಲ ಇತ್ತು, ಸೊ ವೆಜಿಟೇಬಲ್ ಪಲಾವ್ ಮಾಡಿದ್ದೀನಿ. ಇದಾದರೆ ಸ್ವಲ್ಪ ಬೇಗ ಮಾಡ್ತೀನಿ ನಾನು ಕಾಮನಾಗಿ ಅಂತ. ಸೊ ಇದ್ರ ಜೊತೆಗೆ ರಾಯ್ತ ಅಥವಾ ಮೊಸರು ಗೊಜ್ಜು ಇದ್ರೇ ಚೆನ್ನಾಗಿರೋದು. ಸೊ ಸ್ವಲ್ಪ ಈರುಳ್ಳಿ, ಸೌತೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಗಟ್ಟಿ ಮೊಸರನ್ನ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಬೇಕು ಅಂತಂದರೆ ಒಗ್ಗರಣೆ ಕೊಟ್ಕೊಬೋದು. ಇದಂತೂ ಪಲಾವಿಗೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಇದೆಲ್ಲ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಈ ರಾಯ್ತ ರೆಡಿ ಆಗಿಬಿಡುತ್ತೆ. ಸಿಂಪಲಾಗೂ ಇರುತ್ತೆ, ಕ್ವಿಕ್ಕಾಗೂ ಕೂಡ ಆಗುತ್ತೆ ಅಂತ ನಾನು ಈ ರೆಸಿಪಿ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಊಟ ರೆಡಿ ಆಗಿಬಿಡುತ್ತೆ. ಸೊ ಇದ್ರ ಜೊತೆಗೆ ಬೀಟ್ರೋಟ್ ತರಿಸಿಟ್ಟಿದ್ದೆ ಅನ್ನ ಸಾಂಬಾರು ಜೊತೆಗೆ ಪಲ್ಯ ಮಾಡ್ಕೋಣ ಅಂತ, ಬಟ್ ಅದು ಹಾಗೆ ಇದೆಯಲ್ಲ, ಸ್ವಲ್ಪ ಪಲ್ಯನೇ ಮಾಡಿಬಿಡೋಣ ಇದ್ರ ಜೊತೆಗೆ ಅಂತ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಈಗ ಊಟ ಮಾಡಿ ಮಲ್ಕೊಬೇಕು. ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, thanks for watching. ಇದೇ ರೀತಿ ವೀಡಿಯೋಗಳನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಒಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.